ಬರೋಬ್ಬರಿ ಒಂದ್ ಬಕೆಟ್ ಸಾಂಬಾರು, ಇಪ್ಪತ್ತು ಮುದ್ದೆ ಒಬ್ಬರು ವ್ಯಕ್ತಿಗೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಹೆಂಗೆ ಏನ್ ಕತೆ ಅಂತ. ಆ ವ್ಯಕ್ತಿ ಯಾರಂತ ಗೊತ್ತಾಗ್ಬೇಕಾ? ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಜವಾಗ್ಲೂ ಶಾಕ್ ಆಗೋಗ್ಬಿಡ್ತೀರಾ. ಬರೋಬ್ಬರಿ ಇಪ್ಪತ್ತು ಮುದ್ದೆ ತಿನ್ನುವಂತ ವ್ಯಕ್ತಿಗಳಿದಾರ ಅಂತಾನು ನನಗೂ ಆಶ್ಚರ್ಯ ಆಗ್ಬಿಟ್ಟಿದೆ. ನನ್ ಕೈಲಿ ಒಂದ್ ಮುದ್ದೆ ಮೇಲೆ ತಿನ್ನಕ್ಕಾಗಲ್ಲ. ಸೊ ಬರೋಬ್ಬರಿ ಇಪ್ಪತ್ ಮುದ್ದೆ ಒಂದು ಬಕೆಟ್ ಸಾಂಬಾರು ತಿನ್ನುವಂತ ಭೂಪ ನಮ್ಮ ಜನಸ್ನೇಹಿ ಸ್ವರ್ಗದಲ್ಲಿದ್ದಾರೆ. ಕರ್ಕೊಂಡು ಹೋಗೋಣ ಬನ್ನಿ. ಬರ್ತಾ ಇದೆ, ಬರ್ತಾ ಇದೆ. ಹಾ ಹಾ ಹಾ.
ಬರಪ್ಪ ಗಜ, ಇದೆಲ್ಲ ಊಟ ಮಾಡು ಬಾ.
ಸ್ನೇಹಿತರೆ ನಮಸ್ಕಾರ. ಬರೋಬ್ಬರಿ ಒಂದು ಟೈಮ್ಗೆ ಇಪ್ಪತ್ತು ಮುದ್ದೆ ತಿನ್ನುವಂತ ಏಕೈಕ ವ್ಯಕ್ತಿ ನಮ್ ಗಜ. ಬರೋಬ್ಬರಿ ಇಪ್ಪತ್ ಮುದ್ದೆ ರೆಡಿ ಇದೆ. ಇಪ್ಪತ್ ಮುದ್ದೆ ಜೊತೆಗೆ ಒಂದ್ ಬಕೆಟ್ ಸಾಂಬಾರು. ಇನ್ನೇನ್ ಬೇಕಪ್ಪ?
ಏನು ಬೇಡಪ್ಪ.
ಶಾರ್ಟೇಜ್ ಆದ್ರೆ ಏನಾದ್ರು ಕೇಳು.
ಯಾಕೆ ಕೇಳೋಣ ಸಾರ್ತನ ಇಪ್ಪತ್ತು ಮುದ್ದೆ ಐತನ?
ಸಾಲುತ್ತಾ ಇಲ್ವಾ ಇದು? ಸಾಲುತ್ತಾ? ಹಾ, ಇಪ್ಪ ಕಮ್ಮಿ ಆಯ್ತು ಅಂತ ಬೇಜಾರ ಅಂದ್ರೆ ಇಪ್ಪತ್ ಕರೆಕ್ಟ್ ಆಗಿದ್ಯಾ ಅಂತ ಕೇಳ್ತಾವನೆ. ಸೊ ಈಗ ಇಪ್ಪತ್ ಮುದ್ದೆ ಇದೆ ಇದ್ರಲ್ಲಿ. ರೆಡಿ ನೋಡ, ಅವ್ನ್ ತಟ್ಟೆ ಹಿಡ್ಕೊಂಡ್ ಬಂದ್ರೆ ಅವ್ನ್ಗಿಲ್ದಂಗ್ ಮಾಡ್ಕಿಲ್ಲ. ರೆಡಿನಾ? ಎಷ್ಟ್ ಮುದ್ದೆ ಐಕ್ಲಿ ಇವಾಗ?
ಎರಡು ಮೂರು ನಾಲ್ಕು ಕಿಲೋ.
ಎರಡ್ ಮೂರ್ ನಾಲ್ಕು. ಅಯ್ಯೋ
ಫಸ್ಟ್ ಎರಡು, ಆಮೇಲೆ ಮೂರು, ಆಮೇಲೆ ನಾಲ್ಕು.
ಹಾ, ಒಂದ್ ಜಗ್ ನೀರಿದೆ. ಸದ್ಯಕ್ಕೆ ಐದು ಇಕ್ಕಿದೀನಿ ಅಣ್ಣ.
ಸಾಕು, ಸಾಂಬಾರು ಹಾಕೋಣ.
ಸಾಂಬಾರ ಸಾಂಬಾರ್ ಬಕೆಟ್ ಎಲ್ಲ ಸುರಿಬೇಕು ನಿನ್ಗೆ.
ಕೆಳಗಡೆಯಿಂದ.
ಹಾ, ಕಾಳು ಗೀಳೆಲ್ಲ ಹಾಕ್ಸಿದೀನಿ.
ಖಾಲಿ ಆಗುತ್ತೆ.
ಹಾ ನೋಡಿ, ಒಂದ್ ಜಗ್ ಸಾಂಬಾರ್ ಹೋಯ್ತಾ ಇದೀನಪ್ಪ. ಹಾ.
ಹಾ ಸಾಕ, ಇನ್ನು ಬೇಕಾ? ಖಾಲಿ ಮಾಡಿ. ಗಜಂಗೆ ಗಜಂಗೆ,
ನಿಧಾನ ನಿಧಾನ
ನಿಧಾನ ನಿಧಾನ, ಆರಾಮಾಗಿ ಆರಾಮಾಗಿ. ಅಯ್ಯೋ, ಏನ್ ಒಂದ್ ಮುದ್ದೆ ಫುಲ್ ಒಂದೇ ಸತಿ ತಿಂತೀಯಲ್ಲಪ್ಪ.
ಚೌ ಚೌ ಬೇಕೇನ? ಚಿಕ್ಕ ಹೋದವ ನಾವು ಇನ್ನ.
ಆಯ್ತಮ್ಮ, ಎರಡು ಇಕ್ಲಾ? ಕ್ಲಾರಿಟಿ ಇದೆಯಮ್ಮ? ಒಂದ್ ಮುದ್ದೆ ಖಾಲಿ ಮಾಡ್ದ ಆಲೆ.
ಒಂದರೊಳಗೆ ಐದು ಪೀಸ್ ಬರುತ್ತಷ್ಟೆ.
ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ಎಲ್ರಿಗೂ ಬನ್ನಿ ಶ್ಯಾಮ್ ಸುಂದರಣ್ಣ ಬನ್ರಿ.
ಸಣ್ಣಕ್ ಮಾಡ್ಕೊ, ಸಣ್ಣಕ್ ಮಾಡ್ಕೊತಾನ.
ಎಲ್ಲ ಈ ಕಲೆಗೆ ಪ್ರೋತ್ಸಾಹ ನೀಡಬೇಕು. ತಮಾಷೆ ಅಲ್ಲ ಇದು, ಬರೋಬ್ಬರಿ ಇಪ್ಪತ್ ಮುದ್ದೆ ಊಟ ಮಾಡೋದ್ರೆ ತಮಾಷೆ ವಿಷಯ ಅಲ್ಲ. ಏನ್ ಸರ್? ನಮ್ಮ ಗಜ ಖಾಲಿ ಮಾಡಿದ್ದಾರೆ.
ಮೂರನೇ ಮುದ್ದೆ ಕಾಲ ಕಾ ಕೈ ಹಾಕ್ತಾವ್ರೆ.
ಮೂರನೇ ಮುದ್ದೆ ಮೂರನೇ ಮುದ್ದೆ ಕೈ ಹಾಕ್ತಾವ್ರೆ. ಹಾ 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 ಏನ್ ಕಂದ, ಅಲ್ವಾ ತಿನ್ನಂಗ್ ತಿಂತೀಯಲ್ಲ ಮುದ್ದೆನ? ಅಯ್ಯೋ, ಇಷ್ಟೊತ್ತಿಗೆ ನಾನು ಸುಸ್ತಾಗ್ಬಿಡ್ತಿದ್ದೆ.
ಅನ್ನ ಅರ್ಧ ಮುದ್ದೆ ತಿನ್ನೋದಪ್ಪ.
ಏಯ್, ಇದು ಒಂದು ಇತ್ತ ಬರ್ರಿ ಬಳೆನು.
ಒಂದ್ ಬನ್ನಿ ತಗೊಂಬರ್ರಿ.
ಬರೋಬ್ಬರಿ ಮೂರನೇ ಮುದ್ದೆನೂ ಕೂಡ ಈಗ ಆಲ್ರೆಡಿ ಖಾಲಿ ಮಾಡ್ತಾ ಇದ್ದಾರೆ.
ನಾಲ್ಕನೇ ಮುದ್ದೆ ಕೈ ಹಾಕ್ತಾವ್ರೆ.
ನಾಲ್ಕನೇ ಮುದ್ದೆ ಕೈ ಹಾಕಕ್ಕೆ ರೆಡಿ ಇದ್ದಾರೆ. ಅಯ್ಯೋ ಭಯಂಕರ.
ಬ್ಯಾಟಿಂಗ್ ಹಾಕ್ತಾವ್ರೆ.
ಎಲ್ಲ ಈ ಕಡೆ ಬರ್ಬೋದು, ಈ ಕಡೆ ಬರ್ಬೋದು, ಎಲ್ಲ ಈ ಕಡೆ ಬರ್ಬೋದು.
ನೀರ್ ಸಾರಕ್ಲಾ? ನೀರ್ ಸಾರಕ್ಲಾ?
ಸಾರಾಕ್ಲಪ್ಪ, ನೀರ್ ಬೇಕಪ್ಪ? ಬಿನ್ಗೆಲ್ಲ ಇಕ್ಬೇಕು ನೀರ್ನ.
ನೀರ್ ಕುಡಿಯಲ್ಲ.
ಸ್ನೇಹಿತರೆ ನೋಡಿ, ಬರೋಬ್ಬರಿ ಮೂವತ್ ಇಪ್ಪತ್ ಮುದ್ದೆ ತಿಂತಾರೆ ಅಂದ್ರೆ ಏನ್ ತಮಾಷೆ ವಿಷಯ ಅಲ್ಲ ಇದು. ಈ ಚಾಲೆಂಜ್ಗೆ ಫೈಟ್ ಕೊಡೋರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಫೈಟ್ ಕೊಡ್ಬೋದು. ಸೂಕ್ತವಾದ ಬಹುಮಾನ ಕೊಡ್ತೀವಿ. ಇವ್ರನ್ನ ಬೀಟ್ ಹೊಡಿಬೇಕು ಯಾರಾದ್ರೂ ಸರಿನೇ.
ಯಾರಿಲ್ಲ ಅಂತ
ಹ್ಮ್ ನಾಲ್ಕನೇ ಮುದ್ದೆ ಈಗ ಆಲ್ರೆಡಿ ಖಾಲಿ ಆಗ್ತಾ ಇದೆ.
ನಲ್ವತ್ತೊಂದು ಸೆಕೆಂಡ್ ಅಲ್ಲಿ
ನಲವತ್ತೊಂದು ಸೆಕೆಂಡಾ ಅಲ್ಲೇ? ಓ, ನಲವತ್ತೈದು ಸೆಕೆಂಡು ಸೆಕೆಂಡ್ಸು ಕೂಡ ತೋರಿಸ್ತಾ ಇದೀವಿ ನಿಮ್ಗೆ. ಸೊ ನಲವತ್ತೈದು ಸೆಕೆಂಡ್ ಅಲ್ಲಿ ನಾಲ್ಕು ಮುದ್ದೆ ಅಂದ್ರೆ
ಸೆಕೆಂಡ್
ಸೆಕೆಂಡ್ ಒಂದ್ ಮುದ್ದೆ ತಿಂತಾವ್ರೆ. ಬನ್ರಿ ಈ ಕಡೆ ಎಲ್ಲ ಕವರ್ ಆಗ್ರಿ, ಬರ್ರಿ ಬರ್ರಿ ಈ ಕಡೆ ಬಬಣ.
ಇವ್ ನೋಡೋದು ನೋಡು,
ಈ ಚಾಲೆಂಜ್ಗೆಲ್ಲ ಸಪೋರ್ಟ್ ಮಾಡಿ ಪ್ರೋತ್ಸಾಹ ಕೊಡ್ಬೇಕು ಹುಡುಗನ್ಗೆ. ಚಪ್ಪಾಳೆ ಮುಖಾಂತರ ಸಪೋರ್ಟ್ ಮಾಡ್ಬೇಕು.
ಒಬ್ರು ನೋಡೋದು.
ಹಾ ಹಾ ನೀರ್ ನೀರು ಜಗ್ಗಿ ತಗೊಳಪ್ಪ ತಗೊಳಪ್ಪ.
ಏ ನೀರು ಅಲ್ಲೇ ಐತೆ ಅವಳ ಅವ್ರ ಜೊತೆಲಿ. ಜಾಸ್ತಿ ನೀರು ಕುಡಿದ್ರೆ
ನೀರ್ ಬೇಡ ಗಜ ಜಾಸ್ತಿ
ನೀರ್
ಹೊಟ್ಟೆ ತುಂಬಾಯ್ತದೆ.
ಮುದ್ದೆ ಊಟ ಮಾಡಕ್ಕಾಗಲ್ಲ.
ಕುಡಿಬೇಡ, ಮುದ್ದೆ ತಿನ್ನು.
ಒಂದ್ ಗ್ಲಾ ಜಗ್ಗಲ್ಲೇ ಕುಡಿಬೋದು, ಕುಡಿಯಪ್ಪ.
ಅದ್ರಲ್ಲಿ ಎತ್ಕೊ ಕುಡಿ, ಅದ್ರಲ್ಲಿ ಎತ್ಕೊ ಕುಡಿ.
ಹಾಲು ಕೊಡ್ಸ್ಲಾ?
ಹಾ, ನಿಧಾನ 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 ನಿಧಾನ.
ನಿಧಾನ ನಿಧಾನ.
ಆರಾಮಾಗಿ ಆರಾಮಾಗಿ ಆರಾಮಾಗಿ.
ನೀವು ತಿಂದಾದ್ಮೇಲೆ ನಾವು ತಿನ್ನೋದು.
ಸಾಧನೆ ಅಲ್ಲ ಇದು, ಅಸಾಮಾನ್ಯ ಸಾಧನೆ ಇದು. ಹಾ, ಐದ್ ಮುದ್ದೆನ ಖಾಲಿ ಮಾಡಿದ್ದಾರೆ, ಐದ್ ಮುದ್ದೆ ಖಾಲಿ ಮಾಡಿದ್ದಾರೆ.
ಐದು ಮುದ್ದೆ ಖಾಲಿ ಆಲ್ರೆಡಿ. ಐದ್ ಮುದ್ದೆ ಖಾಲಿ, ಐದ್ ಮುದ್ದೆ ಖಾಲಿ, ಐದ್ ಮುದ್ದೆ ಖಾಲಿ.
ತರಕಾರಿ ಎಲ್ಲಿ ಬಿಟ್ಟವನೆ?
ಕಾಲ್ ಬಕೆಟ್ ಸಾಂಬಾರ್ ಖಾಲಿ.
ಇನ್ನೈದು ಮುದ್ದೆ ಹಾಕಿ, ಇನ್ನೈದು ಮುದ್ದೆ ಹಾಕಿ.
ಹಾಕಣ ಹಾಕಣ.
ಏ ಇರ ಇರ, ಸುಧಾರಿಸ್ಕೊಳ್ತಾರೆ.
ಆ ಒಂದ್ಸತಿ ಮೈಗೆ ಮುರಿಬೋದು ಬೇಕಾದ್ರೆ, ಏನ್ ತೊಂದ್ರೆ ಇಲ್ಲ. ಹಾ, ನೀರ್ ಕುಡೀರಿ, ಸ್ವಲ್ಪ ನೀರ್ ಕುಡೀರಿ.
ಹಿಂಗನ್ನು ಹಿಂಗನ್ನು
ಹಾ, ಅದು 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 ಆರನೇ ಮುದ್ದೆ.
ನೀರ್ ಜಾಸ್ತಿ ತಿಂದ್ರೆ
ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತನೇ ಮುದ್ದೆ. ಹಾ,
ಇನ್ನು ಹನ್ನೊಂದವೆ ಬರ್ತಾ ಬರ್ತೀನಿ.
ಇನ್ನೇನು ಹನ್ನೊಂದು ಮುದ್ದೆನ ಖಾಲಿ ಮಾಡಿದ್ದಾರೆ ನಮ್ ಗಜ ಅವರು. ಇದು ಬಹಳ ತರಕಾರಿ ಸಾಂಬಾರಲ್ಲಿ ಹಿಂಗ್ ತಿಂತವ್ರಲ್ಲ, ಇನ್ನೇನ ಕೋಳಿ ಗಿಳಿ ಒಳಗ್ ಕೊಟ್ರೆ ನೂರ್ ಮುದ್ದೆ ಖಾಲಿ ಮಾಡ್ತಾರೆ.
ಇನ್ನು ಆ ಸಾಂಬಾರಲ್ಲೇ.
ಮಾತಾಡ್ಸ್ಬೇಡಿ, ಡಿಸ್ಟರ್ಬ್ ಮಾಡಬೇಡಿ. ಹಾ ಅಪ್ಪ ಬೆಳಗ್ಗೆ ಇಳಿತ ತಾನೆ?
ಮಜ್ಜಿಗೆ ಕೊಡಪ್ಪ, ಒಂದ್ ಲೋಟ ಮಜ್ಜಿಗೆ ಕೊಡು. ಬರೋಬ್ಬರಿ ಮೂರು ನಿಮಿಷಕ್ಕೆ, ಬರೀ ಮೂರೇ ನಿಮಿಷಕ್ಕೆ ಹೆಚ್ಚು ಕಮ್ಮಿ ಹನ್ನೆರಡು ಅಲ್ಲ ಏಳು ಮುದ್ದೆ ಖಾಲಿ ಮಾಡೋರೆ ಬರೀ ಮೂರೇ ಮೂರು ನಿಮಿಷಕ್ಕೆ. ನೋಡೋಣ ಯಾರು ಈ ಚಾಲೆಂಜ್ನ ಗೆಲ್ತೀರೋ ಅವ್ರಿಗೆ ಸೂಪರ್ ಬಹುಮಾನ. ಯಾರಿದ್ದೀರಾ?
ಬೇಡ, ಬಲವಂತ
ಸ್ವಲ್ಪ ನಿಧಾನ ತಿನ್ನು ನಿಜ, ಸ್ವಲ್ಪ ನಿಧಾನ ತಿನ್ನು, ಇಲ್ಲ ನಿಧಾನ ನಿಧಾನ.
ಪೈಲ್ವಾನ್ ಗಜಾಗೆ ಎಲ್ಲ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಬೇಕು. ನಿಧಾನಕ್ಕೆ ತಿನ್ನು, ಪರವಾಗಿಲ್ಲ.
ನಿಧಾನ ನಿಧಾನ ನಿಧಾನ. ನೀನ್ ಎಷ್ಟು ತಿಂತೀಯಪ್ಪ? ಅಜ್ಜಿ, ನೀನ್ ಎಷ್ಟು ಮುದ್ದೆ ತಿಂತೀಯ? ಎರಡು. ನೀನ್ ಎಷ್ಟು ತಿಂತೀಯಮ್ಮ? ಒಂದು. ಅಣ್ಣ ನೀನು?
ನಾನು ನಾಲ್ಕು ತಿಂತೀನಿ.
ಐದು ನಾಲ್ಕು ಚಾನ್ಸ್ ಸುಂದರ, ನೀವೆಷ್ಟು ತಿಂತೀರಾ? ಎರಡು. ಈಗ ಆಲ್ರೆಡಿ ಹತ್ತು ಮುದ್ದೆ ಖಾಲಿ ಮಾಡೋರು.
ಅನ್ನ ಇಷ್ಟು ಜಾಸ್ತಿ ಆದ್ರೂ ನಾವು ತಿನ್ನಲ್ಲ, ಎರಡು ತುತ್ತಾದ್ರೂ ಬಿಟ್ಬಿಡ್ತೀವಿ.
ಗೋಪಾಲಪ್ಪನ ಗೋಪಾಲಪ್ಪನಿಗೆ ಮೂರು ಬೇಕು.
ಗೋಪಾಲಪ್ಪನಿಗೆ ಮೂಡ್ಬೇಕು.
ಏನಾಗದ ಅನ್ನ.
ಹಾ, ಒಂದ್ ಬಕೆಟ್ ಸಾಂಬಾರ್ ಖಾಲಿ ಮಾಡವ್ರೆ. ಕರೆಕ್ಟಾಗಿ ಆರು ನಿಮಿಷದಲ್ಲಿ ಹತ್ತನೇ ಮುದ್ದೆಗೆ ಒದ್ದಾಡ್ತಾವ್ರೆ. ಮೇಲೆ ಇಳಿಸ್ದಾಗೆಲ್ಲ ಕೆಳಗೆ ಉರುಳ್ತಾವೆ. ಎಲ್ಲ ಕಡೆ ನಾವು ಆಗೋಯ್ತು. ಇನ್ನೊಂದು ತಿನ್ಬಿಟ್ಟು ಹನ್ನೊಂದಿಗೆ ಇನ್ನೊಂದಿಲ್ಲ. ಹ್ಮ್, ನಿಧಾನ ನಿಧಾನ, ಕೈ ಸ್ಲೋ ಆಗೋಯ್ತು. ಎಲ್ಲ ಕಡೆ ಮುದ್ದೆನೇ ಅವಲ್ಲ. ಸುಮ್ಮನೆ ಸುಮ್ಮನೆ ಇರ್ಬೇಕು. ಮಜ್ಜಿಗೆ ಕುಡೀರಿ ಸರ್. ಕುಡೀರಿ, ಕುಡೀರಿ, ಕುಡೀರಿ. ಹಾ, ಕುಡೀರಿ ಕುಡೀರಿ. ಬರೋಬ್ಬರಿ ಹತ್ತು ಮುದ್ದೆನ ಖಾಲಿ ಮಾಡಿ ಈಗೇನು ಹನ್ನೊಂದನೇ ಮುದ್ದೆಗೆ ಕೈ ಹಾಕ್ತಾ ಇದಾರೆ. ಇನ್ ಕೆಲವೇ ಕ್ಷಣಗಳಲ್ಲಿ ಸೈಕಲ್ ಫುಲ್ ಡೌನ್ ಆಗಿದೆ. ಕರೆಂಟ್ ಇಲ್ಲ, ಅದಕ್ಕೆ ಫ್ಯಾನ್ ಬೀಸ್ತಾ ಇದೀನಿ ನಾನು, ಸೆಕೆ ಆಗ್ಬಾರ್ದು ಹುಡುಗನ್ಗೆ ಅಂತ. ಹಾ ಹಾ ಸಾಂಬಾರ್ ಟೇಸ್ಟ್ ಇದೆಯಾ ಗಜ? ಮುದ್ದೆ? ಹ್ಮ್
ಮಾತಾಡಲ್ಲ.
ಗಂಟ್ಲೆಲ್ಲ ಮುದ್ದೆನೆ ಅವಲ್ಲ ಯಾಕತ್ತಮ್ಮ.
ಬೇಕಾ ಸಾಕ?
ಬರೋಬ್ಬರಿ ಹತ್ತು ಮುದ್ದೆನೂ ಕೂಡ ಖಾಲಿ ಮಾಡಿದ್ದಾರೆ.
ಹತ್ತು ಮುದ್ದೆ ಫಿನಿಶ್.
ಬೇಕಾದ್ರೆ ರೆಸ್ಟ್ ಮಾಡ್ಬೋದು. ಹಾಕ್ಬೇಕಾ ಗಜ? ಹಾ? ಖಾಲಿ ಮಾಡಿದ್ದಾರೆ ನಮ್ ಗಜ ಅವರು. ಕೇವಲ ಎಂಟು ನಿಮಿಷದಲ್ಲಿ ಬರೋಬ್ಬರಿ ಹತ್ತು ಮುದ್ದೆ ತಿಂದಿದ್ದಾರೆ. ಹತ್ತು ಮುದ್ದೆ, ಅರ್ಧ ಬಕೆಟ್ ಸಾಂಬಾರು, ಒಂದ್ ಲೋಟ ಮಜ್ಜಿಗೆ ಬರೋಬ್ಬರಿ ತಿಂದಿದ್ದಾರೆ. ಇನ್ನೊಂದ್ ಮುದ್ದೆ ಟ್ರೈ ಮಾಡ್ಬೋದಾ ಗಜ ಅವ್ರೆ? ಆಗತ್ತೆ ಆಗತ್ತೆ. ಸಾಕಾ? ಆ? ಹಾ. ಬರೋಬ್ಬರಿ ಹನ್ನೊಂದನೇ ಮುದ್ದೆ ಕೇಳ್ತಾ ಇದ್ದಾರೆ. ಹನ್ನೊಂದನೇ ಮುದ್ದೆ ಹನ್ನೊಂದನೇ ಮುದ್ದೆ ಕೇಳ್ತಿದ್ದಾರೆ. ಇನ್ನು ಕೇವಲ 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 ಇನ್ನ ಎಷ್ಟು ಒಂಬತ್ತು ಮುದ್ದೆ ಖಾಲಿ ಇದಾವೆ ಅಷ್ಟೇ. ನಾವೊಂದ್ ಹತ್ತು ಜನ ತಿನ್ಕತ್ತೀವಿ ಇದನ್ನ.
ಹನ್ನೊಂದನೇ ಮುದ್ದೆನ ಕೂಡ ಬಹಳ ಸರಿ ಸರಿ. ಹನ್ನೊಂದು ಮುದ್ದೆ ಖಾಲಿ ಮಾಡೋಣ ಸರ್.
ಎಲ್ಲ ಕುಡ್ದೆ ನಾನು. ಬರೀ ಕುಡ್ಕಳ ಸಾಂಬಾರು.
ಇನ್ನೊಂದ್ ಕೊಳ್ಳ. ಏ, ಹಿಂಸೆ ಹಿಂಸೆ ಮಾಡ್ಬಾರ್ದು.
ಸಾಕ ಗಜ? ಸಾಕ?
ಹಾ.
ತಿನ್ನು, ಕಾಳು ಬೇಕಾದ್ರೆ ತಿನ್ನಿ, ನನಗೆ ಬೇಡ ಅಂದ್ಬಿಡು.
ಸುಮ್ಮನೆ ಎಳ್ಕೊ ಎಳ್ಕೊ ಹುಷ್ ಅಂತ. ಹಾ, ಹಂಗೆ.
ಖಾರ ಎಲ್ಲ ಬರ್ತಾ ಇದೆ.
ಸಾಕು.
ಸಾಕು ಬಿಡು.
ಏಯ್, ದೃಷ್ಟಿ ತೆಗೀರಪ್ಪ ಅವ್ರಿಗೆ ಯಾರಿಗಾರ.
ತೆಗಿತಾಳಲ್ಲ ಅಮ್ಮ, ನಿಂತಾಳ.
ಬಾರ ಎದ್ದು ಎರಡು ಎರಡು ನೋಡ್ಕೊಂಡು ಬಾ.
ಏಯ್, ಒಂದ್ ಕುಂಬಳಕಾಯಿ ತಗೊಂಬರ. ಹನ್ನೊಂದು ಮುದ್ದೆ ತಿಂದ ನೋಡು, ಒಂದ್ ಕುಂಬಳಕಾಯಿ ತಗೊಂಬರ ತಗೊಂಬರ. ಹನ್ನೊಂದು ಮುದ್ದೆ ಖಾಲಿ ಮಾಡೋಣ.
ಈಗ ಏನ್ ಬೇಕು, ಏನ್ ಕೊಡ್ಬೇಕು?
ಕುಂಬಳಕಾಯಿ ಹೊಡಿಬೇಕಲ್ಲ ಆಮೇಲೆ.
ಓದ್ಕೊಂಡ್ಲಾನೆ ಯಾವ್ದಾ?
ಬಾದಾಯ ನೋಡ ನಿಂದ ಎಷ್ಟು ಅಂತ.
ಬೂದ್ ಕುಂಬ್ಳಾನೆ ಯಾವ್ದು?
ಸಾಂಬಾರು ಚೆನ್ನಾಗಿತ್ತು ಬಾ.
ಹಾ, ಬರೋಬರಿ ಇನ್ನೊಂದು ಮುದ್ದೆನ ಖಾಲಿ ಮಾಡಿರ್ತಕ್ಕಂತ ಅಣ್ಣ ಘಟೋತ್ಕಚನ್ ತಮ್ಮ ಇದ್ದಂಗೆ ಇದೆಯಲ್ಲ. ಹಾ, ಎದ್ ನಿಂತ್ಕೊ. ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಇದು ಮುಖ್ಯ ಬಾವಿ ಇದ್ದಂಗೆ ಐತೆ. ಏನಿದು? ಜಗ್ಗು ಒಂದು ಜಗ್ಗು ಆ ಮಾಡಪ್ಪ. ಆಯ್ತು.
ಏಯ್, ಕುಡಿ, ಅನ್ನ ಕುಡಿಸ್ತಾರ. ಅನ್ನ ಏನ್ ಕುಡಿಸಿದ್ರು ಒಲ್ಲೆ ಮಾಡ್ದ.
ಬಾದಾಮಿ ಹಾಲು ಕುಡ್ದಂಗ್ ಕುಡಿತದೆ ಮಗ. ಓಕೆ,
ಪೈಲ್ವಾನ್ ಗಜಾಗೆ,
ಹಾ, ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅಲ್ಲ.
ಪೈಲ್ವಾನ್ ಗಜಾಗೆ.
ಏನ್ ಹುಡುಕ್ತಾ ಇದೀಯೋ? ಆಫ್ ಮಾಡ್ರು. ಹಂಗಾಗಿ ಅವನಿಗೆ ದೃಷ್ಟಿ ಆಗ್ಬಾರ್ದು ಅಂತ. ಈ ಕಡೆ ತಿರ್ಗಾ, ಅವ್ನಿಗೆ ನಿಲ್ಸ್ಬಿಟ್ಟು ಹೊಡಿಯಪ್ಪ.
ಅದೇ
ಈ ಕಡೆ ತಿರ್ಗಾ, ಹತ್ರ ಬಾ. ಹಾ,
ಹಂಗೆ
ಈ ಕಡೆ ಬಾ,
ಹಿಂಗೆ ಇಟ್ಕೊಳ.
ಈ ಕಡೆ ಬರ ಬುಜ್ಜಿ ಸುಬ್ಬಿ, ಈ ಕಡೆ ಬಾ.
ಛೋಟು ಈ ಕಡೆ ಬಾ.
ಹಾ
ಹೋಗ ಚೂರು ಚೂರಾಗು.
ಎತ್ತಾಲ್ ಪತಾಲ್ ತರ ಹೊಡೆದಾಕ್ಬಿಟ್ರು. ಓಕೆನಾ? ಸಾಕಾಯ್ತಾ?